ನಮಸ್ಕಾರ ವೀಕ್ಷಕರೇ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಅವಚೇತನ ಮನಸ್ಸು ಒಂದು ದೊಡ್ಡ ಮೆಮೊರಿ ಬ್ಯಾಂಕ್ ಇದ್ದ ಹಾಗೆ. ಯಾವುದೆಲ್ಲ ಘಟನೆಗಳು ಸಂಭವಿಸುತ್ತೋ ಅದು ಅದರಲ್ಲಿ ಶಾಶ್ವತವಾಗಿ ಸ್ಟೋರ್ ಆಗುತ್ತೆ ಅಂತ ಹೇಳಿ. ನಾವು ಇಪ್ಪತ್ತೊಂದು ವಯಸ್ಸಾಗುವ ಮುಂಚೆನೇ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾದ ಕಂಟೆಂಟ್ಸ್ ಏನಿದೆ ಅದರ ನೂರರಷ್ಟು ನಮ್ಮ ಬುದ್ಧಿಯೊಳಗಡೆ ಸ್ಟೋರ್ ಆಗಿರುತ್ತೆ ಅಂತ ಹೇಳ್ತಾರೆ. ಈ ಅವಚೇತನ ಮನಸ್ಸಿನ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ನೀಡಲಿಕ್ಕೋಸ್ಕರ ನಮ್ಮ ಜೊತೆಗಿದ್ದಾರೆ ಭಾರತಿ ಅಕ್ಕನವರು. ಬನ್ನಿ ಹಾಗಿದ್ರೆ ಅವರನ್ನು ಸ್ವಾಗತಿಸೋಣ. ನಮಸ್ಕಾರ ಅಕ್ಕೋರೆ.
ಓಂ ಶಾಂತಿ.
ನಾವು ಕಳೆದ ಸಂಚಿಕೆಯಿಂದ ನಮಗೆ ಅವಚೇತನ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಹಾಕೋಬೇಕಾದ್ರೆ ದಾರಿಗಳನ್ನು, ವಿಧಾನಗಳನ್ನು ಹೇಳ್ತಾ ಇದ್ರಿ. ಮೊದಲೇದಾಗಿ ತಾವು ಲಾಜಿಕಲ್ ರೀಸನಿಂಗ್ ಆಗಿ ನಮ್ಮ ಮನಸ್ಸಿಗೆ ಹೇಳಬೇಕು ಅಂತ ಹೇಳಿದ್ರಿ. ನಾನು ಮಾಡ್ತಾ ಇರೋದು ತಪ್ಪಿದೆ, ಯಾರಿಗಾದ್ರೂ ಏನಾದರೂ ನಾನು ಹೇಳಿ ಡೈರೆಕ್ಟಾಗಿ ಮಾತನಾಡಬಾರ್ದು ಅಂತ ಅದಕ್ಕೊಂದು ರೀಸನಿಂಗ್ ಆಗಿ ನಾವು ಉತ್ತರ ಕೊಡಬೇಕು, ಅದು ಆವಾಗ ಅವಚೇತನ ಮನಸ್ಸು ಕೇಳುತ್ತೆ ಅಂತ ಹೇಳಿ. ಸೆಕೆಂಡ್ ಪಾಯಿಂಟ್ ತಾವು ಹೇಳಿದ್ರಿ, ಅಥೆಂಟಿಕ್ ಆಗಿರುವಂಥ ಗುರುನ ಹುಡ್ಕೊಡ್ರಿ. ಫ್ರೆಂಡ್ ಆಗಿರ್ಬೋದು, ನಮ್ಮ ಹಿತೈಷಿ ಆಗಿರ್ಬೋದು, ಅಥೆಂಟಿಕ್ ಆಗಿ ಅವ್ರು ನಮ್ಗೆ ಹೇಳಬೇಕು ಅಂತ ಹೇಳಿ, ಆವಾಗ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಹೋಗುತ್ತೆ. ಮೂರನೇದಾಗಿ ತಾವು ಹೇಳಿದ್ರಿ ರಿಪಿಟೇಷನ್ ಮಾಡಬೇಕು ಅಂಥೇಳಿ. ಬಾರಿ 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 ರಿಪಿಟೇಷನ್ ಮಾಡಿದಾಗ ಅದು ಫೀಡಾಗಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿ. ನಾಲ್ಕನೇದು ತಾವು ಹೇಳ್ತಾ ಇದ್ರಿ, ಯಾವುದಾದ್ರೂ ಇಮೋಷ್ನಲ್ ಘಟನೆ ಇದ್ದಾಗ ಅದನ್ನು ಮನಸ್ಸು ತುರಂತಾಗಿ ಕ್ಯಾಚ್ ಮಾಡುತ್ತೆ ಅಂತ ಹೇಳಿ. ಇವತ್ತು ನಾವು ಒಂದು ಐದನೇ ವಿಧಾನ ಬಗ್ಗೆ ಡಿಸ್ಕಸ್ ಮಾಡೋಣ.
ಹಾಂ, ಈಗ ಹಿಂದಿನ ಸಂಚಿಕೆಯಲ್ಲಿ ಮಾನಸ ಇವನ್ನೆಲ್ಲ ಕೆಲವೊಂದಾದರೂ ಪ್ರಾಕ್ಟಿಕಲಲ್ಲಿ ತಗೊಂಡು ಬಂದಿರ್ತಾಳೆ ಅಂತ ನನ್ನ ಅನಿಸಿಕೆ.
ಹೌದು ಹೌದು ಮಾಡಿದೆ.
ಯಾವುದು ನೀನು ಏನಾದರೂ ಅನುಭವ ಮಾಡಿದೀಯಾ ಅದನ್ನು ಹೇಳು.
ಹ್ಞೂ ಹ್ಞೂ ನಾನು ನಿಮಗೆ ಅದೇ ಹೇಳ್ತಾ ಇದ್ದೆ, ನನಗೆ ಎಷ್ಟು ಬಾರಿ ಬೆಳಗ್ಗೆ ಏಳೋಕ್ಕಾಗ್ತಾ ಇರಲಿಲ್ಲ. ನಾನು ರಾತ್ರಿ, ನೀವು ಹೇಳಿದ್ರಿ ರಾತ್ರಿ ಮಲ್ಗೋಕ್ಕಿಂತ ಐದು ನಿಮಿಷ ಮುಂಚೆ ನಾನು ಅದನ್ನು ಬಾರಿ ಬಾರಿ ರಿಪೀಟ್ ಮಾಡ್ತಾ ಹೇಳ್ತಾ ಇದ್ದೆ, ನಂಗೆ ನಾಲ್ಕು ಗಂಟೆಗೆ ಏಳಬೇಕು, ನಾಲ್ಕು ಗಂಟೆಗೆ ಏಳಬೇಕು ಅಂಥೇಳಿ. ನಾಲ್ಕು ಗಂಟೆಗೆ ಆಟೋಮೆಟಿಕಲಿ ವಿದೌಟ್ ಅಲಾರಾಮ್ ನನ್ನ ಕಣ್ಣು ತೆಗೆದುಬಿಡ್ತು.
ಓಕೆ,
ನಾನು ಎಚ್ಚರಾಗಿ ಆಮೇಲೆ ನಂಗೆ ನಿದ್ದೆನೂ ಬರಲಿಲ್ಲ. ನಾನು ತುಂಬ ಚೆನ್ನಾಗಿ ನನ್ನ ದಿನ ಶುರು ಮಾಡಿದೆ ಅಂಥೇಳಿ.
ಹಾಂ, ಮತ್ತು ನಾನು ಹಿಂದಿನ ಸಂಚಿಕೆಯಲ್ಲಿ ನಿನಗೆ ಇನ್ನೊಂದು ಸೂಚನೆಯನ್ನು ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಇಡೀ ದಿನ ಆದಂತಹ ಘಟನೆಗಳನ್ನು ಏನಾದರೂ ನಾನು ಯಾರಿಗಾದರೂ ದುಃಖವನ್ನು ಕೊಟ್ಟಿದ್ರೆ ಹ್ಞೂ ಹ್ಞೂ ಅವರನ್ನು ಕ್ಷಮಾಪಣೆ ಕೇಳಿಕೊಂಡು ಮತ್ತು ನಮ್ಮದೆಲ್ಲ ಪರಮಾತ್ಮನಿಗೆ ಅರ್ಪಿಸಿ ಶುದ್ಧವಾದ ಶಾಂತವಾದ ಮನಸ್ಸಿನಿಂದ ನಾವು ಮಲಗಬೇಕು.
ಹ್ಞೂ ಹೌದು ಹೌದು, ಅದನ್ನು ಮಾಡಿದೆ. ಹ್ಞೂ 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 ಹೌದು.
ಬೆಳಗ್ಗೆ ಫ್ರೆಶ್ನೆಸ್ ಇರುತ್ತೆ. ಯಾವುದಾದ್ರೂ ಒಂದು ವಿಶೇಷ ಕಾರ್ಯ ಮಾಡೋದಕ್ಕೆ ಮನಸ್ಸು ತಯಾರಿರುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಯಾವ ಗೊಂದಲಗಳು ಇರೋದಿಲ್ಲ.
ಹ್ಞೂ
ಇದನ್ನು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಹೋದಂಗಿಲ್ಲ ನಿಮಗದು ಸಂಸ್ಕಾರ ಆಗ್ತದೆ.
ಹ್ಞೂ ಹ್ಞೂ ಹೌದು.
ಫರ್ಗಿವ್ನೆಸ್ ಅಂದ್ರೆ ಅವ್ರ ಅವ್ರ ಹತ್ರ ಫರ್ಗಿವ್ನೆಸ್ ಕೇಳಿದಾಗ ನಮ್ಮ ಮನಸ್ಸು ಹಗುರಾಗತ್ತೆ ಅಂತ ಹೇಳಿ.
ಹಾಂ, ಇದು ಬಹಳ ವಿಶೇಷ.
ಹ್ಮ್ ಹ್ಮ್
ಏಕೆಂದರೆ ನನ್ನ ಹತ್ತಿರ ತುಂಬ ಜನ ಈಗಿನ ಕಾಲೇಜ್ ವಿದ್ಯಾರ್ಥಿ ಇರ್ಬೋದು, ವಿದ್ಯಾರ್ಥಿನಿ ಇರ್ಬೋದು, ಈವನ್ ಹೈಸ್ಕೂಲ್ ಸಹ ಹುಡುಗ ಹುಡುಗಿಯವರು ಬರ್ತಾರೆ.
ಹ್ಮ್ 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 ಹ್ಮ್
ನನಗೆ ಒಂದು ಅನುಭವ ನಾನು ನಿನಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಒಬ್ಬ ಹುಡುಗಿ
ಹ್ಮ್
ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿಲ್ಲ, ಇನ್ನು ಮೂರನೇ ವರ್ಷದಲ್ಲಿ ಓದ್ತಿದ್ದಾಳೆ.
ಹ್ಮ್ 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 ಸರಿ.
ಆಕೆ ಫೈನಲ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾಳೆ, ನಾನು ಸೂಸೈಡ್ ಮಾಡಬೇಕು.
ಹ್ಮ್ ಓಹೋ.
ಹೇಗೋ ಒಂದು ಸ್ವಲ್ಪ ಇಲ್ಲಿ ಓಂ ಶಾಂತಿ ಇದೆ ಅಂತೆ, ಅಕ್ಕೋರಿದಾರಂತೆ, ಒಂದು ಸಾರಿ ನಾನು ಅವರನ್ನು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ಲು.
ಹ್ಮ್ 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 ಹ್ಮ್
ನಾನು ಅವಳನ್ನು ಕುಂದ್ರಿಸಿ ಮೊದಲು ಕೇಳಿದೆ, ಏನು ಎತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನಾನು ಈ ಥರ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಆದರೆ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ಹ್ಮ್ ಓಪನ್ ಆಗಿ ಹೇಳ್ಬಿಟ್ಲು ಅವಳಿಗೆ ಅವಳು.
ಹ್ಞೂ, ನನಗೆ ಆತ್ಮಹತ್ಯೆ ಮಾಡ್ಕೋಬೇಕು ನಾನು ಅಂತ.
ಓಹೋ.
ಹ್ಞೂ ಸರಿ, ನೀನು ಯಾಕೆ ಆತ್ಮಹತ್ಯೆ ಮಾಡ್ಕೊತೀಯ?
ಹ್ಮ್ ಹ್ಮ್ ಹ್ಮ್
ನನಗೆ ಒಬ್ಬ ಹುಡುಗ ಮೋಸ ಮಾಡಿಬಿಟ್ಟಿದ್ದಾನೆ, ಮಾಡಿ ಆ ಹುಡುಗನಿಗೆ ನಾನು ಬೇಡ ಅಂತೆ,
ಹ್ಮ್ ಹ್ಮ್ ಹ್ಮ್
ಆ ಹುಡುಗನ ಸಂಬಂಧ ಬೇರೆಯವ್ರ ಜೊತೆಗಿದೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಸಹಜವಾಗಿ ಹೇಳಿದೆ, ಬಿಟ್ಬಿಡು ಹೋಗಲಿ, ಆ ಹುಡುಗನನ್ನು ನೀನು ಬಿಟ್ಬಿಡು.
ಹ್ಮ್ ಹ್ಮ್ ಹ್ಮ್
ಅವಳು ಹೇಳ್ತಾಳೆ, ನನ್ನ ಜೀವನದಲ್ಲಿ ಆ ಹುಡುಗನ್ನ ನಾನು ಬಿಟ್ಟು ಬದುಕಕ್ಕಾಗೋದಿಲ್ಲ,
ಹ್ಮ್ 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 ಹ್ಮ್
ನನಗೆ ಬಾರಿ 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 ಕಾಡ್ತಾನೆ.
ಹ್ಮ್ ಹ್ಮ್
ತುಂಬ ಪ್ರಯತ್ನ ಮಾಡಿದಾಳೆ ಅಲ್ಲಿಗೂ.
ಹ್ಮ್ ಹ್ಮ್
ಅವಳು ಹೇಳೋದೇನೆಂದರೆ, ನನಗೆ ಅವನು ಒಂದು ಕಾಲ್ ಫೋನ್ನಲ್ಲಿ ಆರಾಮಿದೀಯಾ ಅಂತ ಅಷ್ಟು ಹೇಳಿದ್ರೂ ಸಮಾಧಾನ ಆಗುತ್ತೆ.
ಹ್ಮ್ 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 ಡಿಪೆಂಡೆನ್ಸಿ ಯಾವ ಮಟ್ಟಕ್ಕಿರುತ್ತೆ
ಅಂದರೆ ಅವಚೇತನ ಮನಸ್ಸಿನ ಒಳಗಡೆ ಸಂಪೂರ್ಣ ಹೊಕ್ಕಿಬಿಟ್ಟಿದೆ, ನನಗೆ ಅವನ್ ಬಿಟ್ಟು ಬದುಕೋ ಯೋಚನೆನೇ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಮನೆಯಲ್ಲಿ ಎಲ್ಲ ಇವಳನ್ನು ತುಂಬ ದ್ವೇಷ ಮಾಡ್ತಾ ಇದ್ದಾರೆ, ನಿನ್ನ ಬದುಕನ್ನು ಈ ಥರ ನೀನು ಹಾಳು ಮಾಡ್ಕೊಂಡಿದೀಯ, ಓದುವ ಸಮಯದಲ್ಲಿ ನೀನು ಓದಬೇಕಲ್ಲ, ನೀನು ಈ ಥರ ಎಲ್ಲ ಮಾಡಿದೀಯ ಅಂತ.
ಹ್ಮ್ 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 ಹ್ಮ್
ಈಗ ನನಗೆ ನಾನೇನು ಮಾಡಲಿ, ನನಗೆ ಅವನನ್ನು ಬಿಟ್ಟು ಇರೋಕ್ಕಾಗಲ್ಲ, ಅವನಿಗೆ ನಾನು ಬೇಡ, ಈಗ ನಾನೇನು ಮಾಡಬೇಕು?
ಹ್ಮ್ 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 ಇರೋಕ್ಕಾಗಲ್ಲ. ಹ್ಮ್ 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 ಹ್ಮ್
ಅದಕ್ಕೆ ನಾನು ಚಾಯ್ಸ್ ಮಾಡ್ಕೊಂಡಿದ್ದೀನಿ, ಸಾಯಬೇಕು ಅಂತ.
ಹ್ಮ್ ಹ್ಮ್
ಸರಿ, ಈಗ ನೀನು ಸಾಯಲೇಬೇಕು ಅಂತಿದೀಯ, ಅದನ್ನು ಮಾಡು, ಆದರೆ ಒಂದೆರಡು ನಾನು ಪ್ರಯೋಗಗಳನ್ನು ಹೇಳ್ತೀನಿ, ಅದನ್ನು ಮಾಡು ಅಂತ.
ಹ್ಮ್ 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 ಹ್ಮ್
ನಾನು ಮೊದಲನೇದು ಏನು ಹೇಳಿದ್ದೀನಿ ಅಂತಂದರೆ, ನಿನಗೆ ಅವನು ಬೇಕು, ಅವನಿಗೆ ನೀನು ಬೇಡ.
ಹ್ಮ್ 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 ನೀನು ಬೇಡ. ಹ್ಮ್
ಬೇಡ ಅಂದ ಮೇಲೆ ನೀನು ಬಲವಂತವಾಗಿ ಹೋದ್ರೂ ನಿನಗೆ ಅಲ್ಲಿ ಸುಖ ಇರೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಅವಳ ಹತ್ರ ಎಲ್ಲ ಕ್ಲಿಪ್ಸ್ ಇದೆ, ಅವನ ಜೊತೆಗಿರೋದು, ನಾನು ಸ್ಟೇಷನ್ನಿಗೆ ಹೋಗ್ಬೋದು ಅಂತ ಹೇಳ್ತಾಳೆ, ಎಲ್ಲ ಹೇಳ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಈಗ ಸ್ಟೇಷನ್ನಿಗೆ ಹೋದ್ರೂ ಏನ್ ಮಾಡಿದ್ರು ಅವನಂತೂ ನಿನಗೆ ಸಿಗೋದಿಲ್ಲಲ್ಲ, ಮತ್ ನಾನೇನ್ ಮಾಡ್ಲಿ?
ಹ್ಮ್. ಹ್ಮ್. ಹ್ಮ್.
ನಿನಗೆ ಒಂದು ಒಳ್ಳೆ ಮಾರ್ಗ ಇದೆ, ಅವನನ್ನ ಮರೆಯೋದು.
ಹ್ಮ್. ಹ್ಮ್.
ಅವನನ್ನ ಮರ್ತಿದೀಯಾ ಅಂದ್ರೆ ನಿನ್ ಬದುಕು ಬಂಗಾರ ಆಗ್ತದೆ.
ಹ್ಮ್.
ಈಗ ಬೇಡ ಆಗಿದ್ದನ್ನ ನಾವು ಹಿಂದೆ ಹೋಗೋದು ದಡ್ಡತನ, ಅದು ಅದು ಸಿಗೋದಿಲ್ಲ. ನೀನೇನೋ ಮಾಡದೇ ಇದ್ರೂ ಆ ವ್ಯಕ್ತಿಗೆ ನೀನು ಬೇಡ ಆಗಿದೀಯ. ಇನ್ನು ನೀನು ಸ್ಟೇಷನಿಗೆ ಹೋಗಿ ಇನ್ನು ಏನಾದರೂ ಅನಾಹುತಗಳನ್ನು ಮಾಡಿದಾಗ ನಿನ್ನ ಮೇಲೆ ಇರುವಂತಹ ಅಲ್ಪ ಸ್ವಲ್ಪ ಪ್ರೀತಿನೂ ಏನಾಗುತ್ತೆ, ಅದು ದೂರ ಆಗ್ತದೆ.
ಹ್ಮ್.
ಬಲವಂತದಿಂದ ನಾವು ಯಾರನ್ನು ಹಿಡ್ಕೊಳಕ್ ಸಾಧ್ಯ ಇಲ್ಲದೆ ಮಾತಿರೋದು.
ಹ್ಮ್. ಹ್ಮ್.
ಸರಿ ಅಕ್ಕೋರೆ, ಹಾಗಾದ್ರೆ ನನ್ನ ಮನಸ್ಸಿನಿಂದ ಅವನನ್ನ ತೆಗೆದು ಹಾಕ್ಬಿಡಿ, ನಾನು ಚೆನ್ನಾಗಿರ್ತೀನಿ, ನನಗೆ ಅದು ತುಂಬ ಕಾಡ್ತಾ ಇದೆ, ನನಗೂ ಬೇಡ, ಆದ್ರೆ ನನಗೆ ಬದುಕಕ್ಕೆ ಸಾಧ್ಯ ಇಲ್ಲ, ಆ ಪ್ರಸಂಗ ಇದೆ ಆಕೆಯಲ್ಲಿ.
ಹ್ಮ್. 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 ಹ್ಮ್.
ಸರಿ, ಹಾಗಾದ್ರೆ ನಾನು ನಿನಗೊಂದು ಮೆಡಿಟೇಷನ್ ಕಲಿಸ್ಕೊಡ್ತೀನಿ ಅಂತ ಹೇಳ್ದೆ.
ಹ್ಮ್.
ಆಕೆಯನ್ನ ಕುಂದ್ರಿಸಿದೆ.
ಹ್ಮ್. ಹ್ಮ್.
ಕುಂದ್ರಿಸಿ ಸೋಲ್ ಕಾನ್ಸಿಯಸ್ನಲ್ಲಿ ತಗೊಂಡು ಹೋದೆ.
ಹ್ಮ್. ಹ್ಮ್.
ತಗೊಂಡು ಹೋಗಿ ನೀನು ಆ ವ್ಯಕ್ತಿಗೆ ನಾನು ಯಾವುದೋ ಜನ್ಮದಲ್ಲಿ ನಿನಗೆ ಅನ್ಯಾಯವನ್ನ ಮಾಡಿರಬಹುದು, ಈಗ ನೀನು ಅದನ್ನ ಮುಗಿಸಿದೀಯ, ನಾನು ಏನೇ ನಿನಗೆ ತಪ್ಪುಗಳನ್ನು ಮಾಡಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸು.
ಹ್ಮ್. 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 ಹ್ಮ್.
ಎರಡೂ ಕೈಗಳನ್ನು ಮುಗಿದು ಅವನನ್ನ ಇಮರ್ಜ್ ಮಾಡಿಕೊಂಡು ಕೇಳ್ಕೊ,
ಹ್ಮ್. ಹ್ಮ್.
ನೀನು ನನ್ನ ಮನಸ್ಸಿನಿಂದ ದೂರ ಹೋಗು, ನಿನ್ನ ಬದುಕು ಚೆನ್ನಾಗಿರ್ಲಿ, ನಿನ್ನ ಜೀವನ ನೀನ್ ನೋಡ್ಕೊ, ಆದರೆ ನನ್ನ ಮನಸ್ಸಿನಲ್ಲಿ ನೀನು ಬರಬಾರ್ದು, ನಾನು ನಿನಗೆ ಕೆಟ್ಟದ್ದನ್ನ ಬಯಸೋದಿಲ್ಲ, ನಿನಗೆ ಒಳ್ಳೇದೇ ಆಗ್ಲಿ ಅಂತ ಕೈ ಮುಗಿದು ನೀನ್ ಬೇಡ್ಕೊ.
ಹ್ಮ್. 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 ಹ್ಮ್.
ಅರ್ಧ ಗಂಟೆ ಆ ಹುಡುಗಿ ತನ್ನ ಮನಸ್ಸಿನಲ್ಲಿರುವಂಥದ್ದನ್ನ, ಭಾವನೆಗಳನ್ನ ಹೇಳ್ಕೊಂಡು, ಸಂಪೂರ್ಣ ಕಣ್ಣಿನಲ್ಲಿ ನೀರು ಬರ್ತಾ ಇತ್ತು ಅವಳಲ್ಲಿ, ತುಂಬಾನೇ ನೀರು, ಅದು ಮ್, ನಿಂತ್ಕೊಂತಿರ್ಲಿಲ್ಲ ನೀರು, ಅಷ್ಟೊಂದು ನೀರು ಬರ್ತಿತ್ತು.
ಹ್ಮ್. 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 ಹ್ಮ್.
ಬೇಡ್ಕೊಂಡ ಆದ್ಮೇಲೆ ಮಾಡಿ ಆಕೆಯನ್ನ ಸ್ವಲ್ಪ ಹಿಪ್ನಾಟಿಸಮ್ನಲ್ಲಿ ತಗೊಂಡು ಹೋಗಿದ್ದೆ.
ಹ್ಮ್.
ನೀನು ಅವನಲ್ಲಿ ಎಲ್ಲ ಬೇಡ್ಕೊ, ನೀನು ಮನಪೂರ್ವಕವಾಗಿ ಬೇಡ್ಕೊ ಎಲ್ಲ.
ಹ್ಮ್. ಹ್ಮ್.
ಆತನಲ್ಲಿ ಕ್ಷಮೆಯನ್ನ ಕೇಳಿದ್ಲು.
ಹ್ಮ್.
ಎರಡನೇದಾಗಿ ಆತನನ್ನ ಕ್ಷಮಿಸಿದ್ಲು.
ಹ್ಮ್.
ನಿನ್ ಬದುಕು ನಿನಗೆ ಚೆನ್ನಾಗಿರ್ಲಿ, ನನ್ನ ಬದುಕು ನನಗೆ ಚೆನ್ನಾಗಿರ್ಲಿ ಅಂತ.
ಹ್ಮ್. ಹ್ಮ್.
ಅರ್ಧ ಗಂಟೆ ಆದಮೇಲೆ ಎದ್ದು ಹೀಗೆ ಹೇಗೆ ಅನಿಸುತ್ತೆ ಅಂತ ಆ ಹುಡುಗಿಯನ್ನು ಕೇಳಿದಾಗ, ಇಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಳಂಗಿಲ್ಲ, ನಂದು ಒಂದು ಜೀವನ, ನನ್ನ ಜೀವನವನ್ನು ನಾನು ಪ್ರೀತಿಸ್ತೇನೆ, ನನ್ನ ತಂದೆ ತಾಯಿಗಳಿಗಾಗಿ ನಾನು ಬದುಕ್ತೇನೆ.
ಹ್ಮ್. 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 ಹ್ಮ್ ಹ್ಮ್. ಇದು ಫರ್ಗಿವ್ನೆಸ್ಸಿಗೋಸ್ಕರ ಒಂದು ಬ್ಯೂಟಿಫುಲ್ ಆದ ಉದಾಹರಣೆ ಕೊಟ್ಟರೆ, ನನ್ನ ಪ್ರಶ್ನೆ ಮೋಸ್ಟ್ಲಿ ಒಂದು ವಿರುದ್ಧವಾದ ಪ್ರಶ್ನೆ ಬರ್ತಾ ಇದೆ ಮನಸ್ಸಿನಲ್ಲಿ. ಸಿಚುವೇಶನ್ ಹೇಳಿದ್ರಿ, ಅವಳು ಅವಳು ಪ್ರೀತಿ ಮಾಡ್ತಿದ್ದಾಳೆ ಅವನನ್ನು, ಅವನಿಗೆ ಅವಳು ಬೇಡ, ಇವಳಿಗೆ ಅವನು ಬೇಕಾ ಅಂತ ಹೇಳಿ. ಆದರೆ ನಾವು ಸಬ್ಕಾನ್ಷಿಯಸ್ ಮೈಂಡಿಂದ ಈ ಥರ ಪ್ರಯೋಗ ಮಾಡ್ಬೋದಾ? ಅವ್ನು ನನಗೆ ಸಿಕ್ಕಿದಾನ, ಅವ್ನು ನಂಗೆ ಸಿಕ್ಕಿದಾನೆ ಅಂತ ಹೇಳಿ ಒಂದು ಪ್ರಯೋಗ ಮಾಡೋಕ್ಕೆ ಸಾಧ್ಯನಾ? ಬಾರಿ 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 ವಿಜುವಲೈಸ್ ಮಾಡಿ, ಆ ಇಮರ್ಜ್ ಮಾಡಿ, ಇವನು ಆಲ್ರೆಡಿ ನನ್ನ ಜೊತೆ ಇದ್ದಾನೆ, ಕೂಡಿದ್ದಾನೆ, ನಾನು ತುಂಬ ಸಂತೋಷವಾಗಿ ಇವನ ಜೊತೆ ಬಾಳ್ತಾ ಇದ್ದೀನಿ ಅಂತ ಹೇಳಿ ಪ್ರಯೋಗ ಮಾಡ್ಬೋದಾ?
ಅವನು ಆಲ್ರೆಡಿ ಈಕೆಯ ಜೀವನದಿಂದ ಬೇರೆ ಹತ್ರ ಹೋಗ್ಬಿಟ್ಟಿದ್ದಾನೆ.
ಹ್ಞೂ
ಮತ್ತೆ ಅವನನ್ನು ಕರೆಸೋದು ಅಂದರೆ ಅಲ್ಲಿ ಮತ್ತೆ ಇನ್ನೊಂದು ಜೀವನವನ್ನು ಹಾಳು ಮಾಡೋದು.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ನಾನು ಅದನ್ನು ಸಹ ನೋಡ್ಕೋಬೇಕಲ್ವಾ?
ಹ್ಞೂ ಹ್ಞೂ
ಆಲ್ರೆಡಿ ಆ ಹುಡುಗಿ ಜೊತೆಗೆ ಮ್ಯಾರೇಜ್ ಆಗಿಬಿಟ್ಟಿದೆ.
ಅಚ್ಚಾ. ಹ್ಞೂ ಏನು ಮಾಡೋಕ್ಕಾಗಲ್ಲ.
ಹಾಗಂದಮೇಲೆ ಅವರ ಬದುಕನ್ನು ಅವರಿಗೆ ನಾವು ಬಿಟ್ಬಿಡ್ಬೇಕು.
ಹ್ಞೂ
ಇವಳ ಬದುಕು ಈಗ ಮುಖ್ಯನೇ ಹೊರತು ಅವನ ಬದುಕು ಮುಖ್ಯ ಅಲ್ಲ.
ಹ್ಞೂ
ಈಗ ಇವಳ ಬದುಕು ಚೆನ್ನಾಗಿ ಆಗಬೇಕು ಅಂದಾಗ ಆತನನ್ನು ಕ್ಷಮಿಸ್ಬೇಕು, ಕ್ಷಮಿಸಿ ಬಿಟ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಇವಳ ಬದುಕನ್ನು ತುಂಬ ಪ್ರಜ್ವಲ ಮಾಡ್ಕೋಬೋದು.
ಹ್ಞೂ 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 subconscious mind ಒಂದು ರೋಬೋಟ್ ಇದ್ದ ಹಾಗೆ ನಾವು ಏನು ಪ್ರೋಗ್ರಾಮಿಂಗ್ ಮಾಡ್ತೇವೆ ಅದು ಯಥಾ ಪ್ರಕಾರವಾಗಿ ಹೊರಗಡೆ ಬರುತ್ತೆ ಅಂಥೇಳಿ ನೀವು ಅದಕ್ಕೆ ತುಂಬ ಚೆನ್ನಾಗಿರೋ ಉದಾಹರಣೆಗಳನ್ನು ಕೊಡ್ತಾ ಬಂದಿದ್ದೀರಿ. ಯಾರಾದರೂ ನಂಗೆ ಬೈದರು, ನಾನು ರಾತ್ರಿ ಎಲ್ಲ ಅದನ್ನೇ ಯೋಚನೆ ಮಾಡಿದೆ, ಇನ್ನೊಂದು ಸತಿ ಅವ್ರು ನಂಗೆ ಸಿಕ್ಕಿದ್ರೆ ನಾನು ಬೈಬೇಕು, ಅಥವಾ ಯಾವ ವರ್ಡ್ಸ್ ಯೂಸ್ ಮಾಡಬೇಕು ಅದನ್ನು ಸಹ ನಾವು ಫೀಡ್ ಮಾಡಿರ್ತೀವಿ, ಅದೇ ಅದೇ ಥರ ರೆಸ್ಪಾಂಡ್ ಮಾಡುತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ. ಆಮೇಲೆ ಇನ್ನು ಐದನೇ ವಿಧಾನ ಯಾವುದು ಅಕ್ಕೋರೆ? ಐದನೇ ವಿಧಾನ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾವು ಒಳಗಡೆ ಹಾಕೋಬೇಕು, ಇನ್ಸ್ಟ್ರಕ್ಷನ್ಸ್ ಹಾಕೋಬೇಕು ಅನ್ನುವ ದಾರಿ ಯಾವುದು ಅಂತ ಹೇಳಿ.
ಅದಕ್ಕೆ ದಾರಿನೇ ಹಿಪ್ನಾಟಿಸಮ್.
ಹ್ಞೂ
ಇದು ಒಂದು ಥೆರಪಿ ಇದ್ದ ಹಾಗೆ.
ಓಕೆ.
ಹಿಪ್ನಾಟಿಸಮ್ ಮಾಡುವಂತಹ ಅನೇಕ ಪರಿಣಿತಿ ಇರುವಂತಹ ವ್ಯಕ್ತಿಗಳು ಇರ್ತಾರೆ.
ಹ್ಞೂ ಹ್ಞೂ
ಆ ವ್ಯಕ್ತಿಗಳ ಜೊತೆಗೆ ನೀವು ಹೋದಾಗ ಅವರು ಆ ಥೆರಪಿಯನ್ನು ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಏನು ಮಾಡ್ತಾರೆ ಆ ಥೆರಪಿಯಲ್ಲಿ ಅಂದರೆ, ಚೇತನ ಮನಸ್ಸನ್ನು ಬದಿಗಿಡ್ತಾರೆ, ಚೇತನ ಮನಸ್ಸನ್ನು ಮಲಗಿಸ್ತಾರೆ, ಅವಚೇತನ ಮನಸ್ಸಿನ ಒಳಗೆ ಅವ್ರು ಹೋಗ್ತಾರೆ.
ಹ್ಞೂ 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 ಓಕೆ.
ಆ ಥೆರಪಿಯಲ್ಲಿ ಮೊದಲು ನಿಮ್ಮ ಬಾಡಿಯನ್ನು ರಿಲ್ಯಾಕ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಟೋಟಲಿ ನೀವು ರಿಲ್ಯಾಕ್ಸ್ನಲ್ಲಿ ಹೋಗ್ತೀರಿ, ಗಾಢವಾದ ನಿದ್ದೆಯಲ್ಲಿ ಹೋಗ್ತೀರಿ.
ಹ್ಞೂ
ಆದರೆ ನಿಮಗೆ ಅವರ ಮಾತು ಮಾತ್ರ ಕೇಳಿಸ್ತಿರುತ್ತೆ.
ಹ್ಞೂ ಹ್ಞೂ
ಅವ್ರು ಏನು ಮಾತಾಡ್ತಾರೆ ಅದಕ್ಕೆ ನೀವು ಉತ್ತರನೂ ಕೊಡ್ತಾ ಇರ್ತೀರ.
ಹ್ಞೂ ಹ್ಞೂ ಹ್ಞೂ
ಆದರೆ ನಿಮಗೇನೂ ನೆನಪಿರೋದಿಲ್ಲ.
ಹ್ಮ್
ಏಕೆಂದರೆ ಚೇತನ ಮನಸ್ಸೇನಾಯಿತು, ಬದಿಗೆ ಬಂತು.
ಹ್ಮ್ ಹ್ಮ್
ಚೇತನ ಮನಸ್ಸನ್ನು ಸೈಡಿಗೆ ಸರಿಸಿದ್ರು.
ಹ್ಮ್ ಹ್ಮ್
ಅವಚೇತನ ಮನಸ್ಸಿನ ಒಳಗೆ ನೇರವಾಗಿ ಅವ್ರು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಆ ಅವಚೇತನ ಮನಸ್ಸಿನಲ್ಲಿ ಇರೋದನ್ನೆಲ್ಲ ಹೇಳಕ್ಕೆ ಶುರು ಮಾಡುತ್ತೆ, ನನಗೆ ತುಂಬ ಅನ್ಯಾಯ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ಇವರು ಥೆರಪಿ ಮಾಡುವಂಥವ್ರು, ಓಕೆ ನಿನಗೆ ಅನ್ಯಾಯ ಆಗಿದೆ ಸರಿ, ಆದರೆ ಆ ಅನ್ಯಾಯಕ್ಕೆ ನೀನು ದ್ವೇಷದಿಂದ ನೀನು ಮಾಡೋಕ್ಕೆ ಹೋಗೋದ್ರಿಂದ ನಿನಗೇನು ಲಾಭ, ನಿನಗೆ ಅದರಿಂದ ಏನು ಬೆನಿಫಿಟ್ ಇದೆ ಅಂತೆಲ್ಲ ಅದ್ರ ಜೊತೆಗೆ ಮಾತಾಡ್ತಾರೆ.
ಹ್ಮ್ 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 ತಿಳಿಸಿ ಹೇಳ್ತಾರೆ. ಹ್ಮ್
ಈ ಥೆರಪಿಯಲ್ಲಿ ಏನಾಗುತ್ತೆ ಅಂದರೆ, ಅವಚೇತನ ಮನಸ್ಸಿಗೆ ಏನು ಬೇಕಾಗಿದೆ ಅದನ್ನು ಫೀಲ್ಡ್ ಮಾಡ್ತಾರೆ, ಯಾವುದು ಬೇಡವಾಗಿದೆ ಅದನ್ನು ಡಿಲೀಟ್ ಮಾಡ್ತಾರೆ. ಈಗ ಯಾರಿಗೋ ಒಬ್ಬ ವ್ಯಕ್ತಿಗೆ ಯಾವುದೋ ಒಂದು ಸನ್ನಿವೇಶವನ್ನು, ಕೊಲೆಯನ್ನು ನೋಡ್ಬಿಟ್ಟಿರ್ತಾರೆ, ಒಳಗಡೆಯಿಂದ ತುಂಬ ಭಯ ಅವರಿಗೆ. ಆ ಭಯ ಎಷ್ಟು ಮೂಡಿರುತ್ತೆ ಅಂದರೆ, ಎಷ್ಟು ಜನ ಡಾಕ್ಟರ್ ಹತ್ರ ತೋರಿಸಿದ್ರೂ ಅವರು ಆರೋಗ್ಯವಂತರಾಗಿರೋದಿಲ್ಲ. ಈ ಥರ ಹಿಪ್ನಾಟಿಸಮ್ ಥೆರಪಿಯಿಂದ ಏನಾಗ್ತಾರೆ ಅಂದರೆ, ಆ ಭಯವನ್ನು ಅವರು ತೆಗೆದುಹಾಕ್ಬಹುದು.
ಎಲ್ಲಿ ತನಕ ಆಗಿರುತ್ತೆ ಅಂದ್ರೆ ಅವರು ಮಾತನಾಡೋದೇ ಸ್ಟಾಪ್ ಮಾಡ್ಬಿಡ್ತಾರೆ, ಒಂಥರ ಮೂಕರಾಗ್ಬಿಡ್ತಾರೆ, ಮಾತೇ ಬರೋದಿಲ್ಲ. ಆ ಕೊಲೆ ನೋಡಿದ ತಕ್ಷಣ ಕೆಲವೊಬ್ರಿಗೆ ಹೀಗೂ ಆಗಿರುತ್ತೆ. ಸೊ ಅವರಿಗೆಲ್ಲ ಮಾತು ಬರ್ಬೋದಾ ಹಿಪ್ನಾಟಿಕ್ ಥೆರಪಿಯಿಂದ?
ಹಾಂ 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 ಅವರು ಥೆರಪಿ ಮಾಡುವಂಥವರು ತುಂಬ ಬುದ್ಧಿವಂತರಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಅವರನ್ನು ರೀಡ್ ಮಾಡಿ ಅವರ ಸಬ್ಕಾನ್ಷಿಯಸ್ ಮೈಂಡಿನಲ್ಲಿ ಹೋಗಿ, ಈ ಥೆರಪಿಗಳು ಒಂದೇ ದಿವಸದಲ್ಲಿ ಇಲ್ಲ, ಅವರು ತಿಂಗಳ ಹದಿನೈದು ದಿವಸಕ್ಕೆ ಒಂದು ಸಾರಿ ಬನ್ನಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಈ ಥೆರಪಿ ಮಾಡ್ತಾ ಹೋದಾಗೆಲ್ಲ ಬಹಳಷ್ಟು ಜನ ಮಾನಸಿಕ ಒತ್ತಡದಿಂದ ದೂರ ಆಗಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಈ ಥೆರಪಿ ಇದೆಯಲ್ಲ, ಯಾವುದೇ ಪ್ರಕಾರವಾಗಿ ಸೈಡ್ ಎಫೆಕ್ಟ್ ಇಲ್ಲ, ಗುಳಿಗೆ ನುಂಗೋದಿಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್
ಅವರ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಒಳ್ಳೆಯದನ್ನು ಏನು ಮಾಡೋದು, ತುಂಬೋದು, ಫೀಲ್ಡ್ ಮಾಡೋದು.
ಹ್ಮ್ ಫೀಡ್ ಮಾಡ್ತಾರೆ. ಹ್ಮ್ ಇನ್ನೊಂದು ಕಡೆ ಹೇಳ್ತಾರೆ ಎಲ್ಲರೂ ಈ ಹಿಪ್ನೋ ಹಿಪ್ನೋಟಿಕ್ ಥೆರಪಿಗೆ ಒಳಗಾಗಕ್ಕೆ ಸಾಧ್ಯ ಇಲ್ಲ, ಕೆಲವೊಬ್ರು ಮಾತ್ರ ಅವರು ಹಿಪ್ನೋಟೈಸ್ ಮಾಡ್ಬೋದು ಅವರನ್ನ, ಇನ್ನು ಕೆಲವೊಬ್ಬರಿಗೆ ಸಾಧ್ಯನೇ ಇಲ್ಲ, ತುಂಬ ಸ್ಟ್ರಾಂಗ್ ಇರ್ತಾರೆ ಅಂತ ಹೇಳಿ ಏನು ಹೇಳ್ತಾರೆ?
ಹಾಂ, ಅದರಲ್ಲಿ ಪುಸ್ತಕದಲ್ಲಿ ಏನು ಬರೆದಿದ್ದಾರೆ ಅಂದರೆ, ಹಿಪ್ನಾಟಿಸಮ್ ಯಾರಿಗೆ ಆಗುತ್ತೆ?
ಹ್ಮ್
ಹುಚ್ಚರಿಗೆ ಆಗೋದಿಲ್ಲ.
ಓಕೆ.
ಅವರ ಮನಸ್ಸು ತುಂಬ ವಿಚಲಿತ.
ಹ್ಮ್
ಹಿಪ್ನಾಟಿಸಮ್ ಆಗೋದು ಸರಿ ಇರುವ ಮನುಷ್ಯರಿಗೆ ಮಾತ್ರ.
ಹ್ಮ್ ಹ್ಮ್
ಅವರಿಗೆ ಮಾತ್ರ ನಾವು ಹಿಪ್ನಾಟಿಸಮ್ ಮಾಡಬಹುದು.
ಹ್ಮ್
ಈ ಕಡೆ ಮನುಷ್ಯರು ಅಲ್ಲ, ಅದು ಬೇರೆ ರೀತಿಯಿಂದ ಅವ್ರದ್ದು ಬುದ್ಧಿ ಭ್ರಮಣೆ ಆಗಿಬಿಟ್ಟಿರ್ತದೆ, ಅವರಿಗೆಲ್ಲ ಆಗೋದಿಲ್ಲ.
ಹ್ಮ್ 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 ಓಕೆ.
ಹ್ಞೂ ಹ್ಞೂ ಅಂದ್ರೆ ಏನು, ಎಲ್ಲ ಕಾಮನ್ ಮ್ಯಾನಿಗೆ ಆಗುತ್ತೆ, ಕಾಮನ್ ಮ್ಯಾನಿಗೆ ಆಗುತ್ತೆ.
ಬಾಕಿ ಎಲ್ಲ ಕಾಮನ್ ಮ್ಯಾನಿಗೆ ಆಗುತ್ತೆ. ಓಕೆ, ಹ್ಮ್ ಹ್ಮ್
ಹ್ಮ್ ಇದು ಹುಚ್ಚರಿಗೆ, ಅವರಿಗೆ ಇವರಿಗೆ ಮಾಡೋದು ಬಹಳ ಕಠಿಣ ಅಂತ ಹೇಳ್ತಾರೆ ಅವರು. ಏಕೆಂದ್ರೆ ಅವ್ರು ಹೇಳೋದು ಇವ್ರ ತಲೆಯಲ್ಲಿ ಹೋಗ್ತಿರ್ಬೇಕಲ್ಲ. ಈಗ ಆಲ್ರೆಡಿ ಅವರು ಅವರಾಗೇ ಇರೋದಿಲ್ಲ. ಈಗ ಅವರು ಅವರಾಗೇ ಇರೋದಿಲ್ಲ ಅಂದಮೇಲೆ ಇವ್ರು ಹೇಳೋದು ಅವ್ರ ತಲೆಗೆ ಹೇಗೆ ಹೋಗುತ್ತೆ? ಅಟ್ಲೀಸ್ಟ್ ಅವ್ರ ಕಾನ್ಸಿಯಸ್ ಮೈಂಡ್ ಅಂದ್ರೆ ಏನು, ಚೇತನ ಮನಸ್ಸಾದ್ರೂ ನಿಲ್ಲಾಗ್ಬೇಕಲ್ಲ, ಸ್ಥಿರವಾಗ್ಬೇಕಲ್ಲ. ಅದೇ ಆಗಂಗಿಲ್ಲ ಅಂದ ಮೇಲೆ ಅವಚೇತನ ಮನಸ್ಸಿನಲ್ಲಿ ಹೋಗಕ್ ಸಾಧ್ಯವೇ ಇಲ್ಲ. ಅಂದ್ರೆ ಎಲ್ಲರಿಗೂ ಇದು ಆಗೋದು ಅಸಾಧ್ಯ, ಕೆಲವರಿಗೆ ಮಾತ್ರ ಆಗುತ್ತೆ.
ಎಷ್ಟೋ ಜನ ಡಿಪ್ರೆಷನಲ್ಲಿ ಹೋಗಿರ್ತಾರೆ. ಆಮೇಲೆ ಎಷ್ಟೋ ಜನಕ್ಕೆ ಯಾವುದೋ ಒಂದು ಕೊಲೆ ಅಂತಂದರೆ ಯಾವುದೋ ಒಂಥರ ದೊಡ್ಡ ಆಕ್ಸಿಡೆಂಟ್ ಅನ್ಕೋಬೋದು, ಯಾವುದೋ ಒಂಥರ ಯಾವುದೋ ಒಂದು ಘಟನೆ ನೋಡಿ ಅವರಿಗೆ ಕಂಪ್ಲೀಟಾಗಿ ಡಿಪ್ರೆಸ್ ಡಿಪ್ರೆಸ್ ಆಗಿರ್ತಾರೆ. ಅವರಿಗೆ ಹಿಪ್ನೋಟೈಸ್ ಮಾಡಿ ಒಂದು normal back to normal life lead ಮಾಡೋರು ಇದ್ದಾರಾ ಅಂಥೇಳಿ, ಅದಕ್ಕೆ ತಾವೇನಾದರೂ ಒಂದು ಘಟನೆ ಸಜೆಸ್ಟ್ ಮಾಡ್ಬೋದಾ, ಒಂದು ಉದಾಹರಣೆ ಸಜೆಸ್ಟ್ ಮಾಡ್ಬೋದಾ ಅಂಥೇಳಿ?
ನನಗೆ ಒಬ್ಬ ಪರಿಚಿತ ಇರುವಂತಹ ಹಿಪ್ನೋಟಿಸಮ್ ಮಾಸ್ಟರ್, ನನಗೆ ಅವರು ಒಂದು ಅನುಭವ ಹೇಳಿದರು. ಒಬ್ಬ ವ್ಯಕ್ತಿ, ಆ ವ್ಯಕ್ತಿಗೆ ಏನಾದರೂ ಉದ್ದಿನ ಕಡ್ಡಿ ಹಚ್ಚಿಬಿಟ್ರೆ ಹೆದರಿಕೆ ಶುರುವಾಗ್ಬಿಡುತ್ತೆ. ಅದ್ರ ವಾಸನೆ ತಗೊಂಡ ತಕ್ಷಣ ಭಯ, ತಕ್ಷಣ ಅದನ್ನು ಆರಿಸ್ಬೇಕು. ಇನ್ನು ಈ ತರಹ ಡಾಕ್ಟರ್ ಹತ್ರ ಹೋಗಿ ಅವ್ರು ಏನು ಹೇಳ್ಬೇಕು?
ಸೇಮ್ ಇನ್ಸಿಡೆಂಟ್ ನನ್ನ ಜೊತೆನೂ ಇದೆ.
ಅಚ್ಚಾ,
ಹಾಂ, ಅದು ಯಾಕಂದ್ರೆ ನನ್ನ ನನ್ನ ಹತ್ರ ಲಾಜಿಕ್ ಇದೆ.
ಹ್ಮ್
ನಾನು ಒಂದು ಕಡೆ ಹೋಗಿದ್ದೆ, ಅಲ್ಲಿ ಒಬ್ರು ತೀರ್ಕೊಂಡಿದ್ರು.
ಓಕೆ.
ಆ ಟೈಮಲ್ಲಿ ಅದು ಉದ್ದಿನ ಕಡ್ಡಿ ಹಚ್ಚಿದ್ರು. ಅದು ಸ್ಪೆಸಿಫಿಕ್ ಉದ್ದಿನ ಕಡ್ಡಿ, ಅದು ಮೋಸ್ಟ್ಲಿ ಮೊಗ್ರಾದಿರ್ಬೇಕು ಅಂತ ಅನ್ಕೊಳ್ತೇನೆ. ಆ ಉದ್ದಿನ ಕಡ್ಡಿ ಎಲ್ಲಾದರೂ ಹಚ್ಚಿದ್ರೆ ಅದು ನನಗೆ ಆ ಕಡೆ ಫೀಲಿಂಗ್ಸ್ ತೊಗೊಂಬರುತ್ತೆ, ಇಮಿಡಿಯೇಟ್ ಆಗಿ ಆರಿಸ್ಬೇಕು ಅದನ್ನು. ಇಲ್ಲಾಂದ್ರೆ ನನಗೆ ಏನೋ ಒಂಥರ ಆಗಿ ತಲೆ ಚಕ್ರ ಬರೋಕ್ಕೆ ಶುರು ಆಗುತ್ತೆ.
ಹಾಂ ಹಾಂ ಹಾಂ
ಅದು ಅದೇ ಸೇಮ್ ಇನ್ಸಿಡೆಂಟ್ಸ್, ಡೆಡ್ ಬಾಡಿ ಅದೆಲ್ಲ ನೆನಪಾಗಿ ಒಂಥರ ಮನಸ್ಸು ಅಲ್ಲೋಲ ಕಲ್ಲೋಲ ಆಗುತ್ತೆ.
ಹ್ಮ್ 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 ಈ ವ್ಯಕ್ತಿಗೆ ತುಂಬಾ ಡಾಕ್ಟರ್ಗಳನ್ನ ಅವರು ಕೇಳ್ಕೊಂಡ್ರು, ನನ್ಗೆ ಯಾಕೆ ಈ ಥರ ಆಗುತ್ತೆ ಅಂತ. ಇವರಿಗೆ ಮೈಸೂರು ಸ್ಯಾಂಡಲ್ ಉದ್ದಿನ ಕಡ್ಡಿ ಬರ್ತದಲ್ವಾ, ಅದರ ವಾಸನೆ ತಗೊಂಡ ತಕ್ಷಣನೇ ತುಂಬಾ ಭಯ, ಅದನ್ನು ಆರಿಸ್ಬಿಡ್ಬೇಕು ಅವರು. ಇವರನ್ನ ಹಿಪ್ನೋಟಿಸಮ್ ನಮ್ಮ ಮಾಸ್ಟರ್ ಹತ್ರ ಕರ್ಕೊಂಡು ಹೋದ್ರು. ನಂಗೆ ಯಾಕೆ ಹೀಗಾಗುತ್ತೆ ನಂಗೆ ಗೊತ್ತಿಲ್ಲ ಅಂತ ಅವರು.
ಓಕೆ.
ಅವ್ರದ್ದೇನು ಪ್ರಶ್ನೆ ಇದೆ, ನನ್ಗೆ ಯಾಕೆ ಹೀಗೆ ಥರ ಆಗುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನಾನು ಏನು ಮಾಡಲಿ? ಓಕೆ ಅಂತ ಅವರ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಹೋದರು ಇವರು. ಹೋಗಿ ಅವರನ್ನು ಕೇಳಿದರು, ಯಾಕೆ ನಿನಗೆ ಮೈಸೂರು ಸ್ಯಾಂಡಲ್ ಆ ಉದ್ದಿನ ಕಡ್ಡಿಯ ವಾಸನೆ ತಗೊಂಡ ತಕ್ಷಣ ನಿನಗೆ ಯಾಕೆ ಭಯ ಆಗುತ್ತೆ?
ಆಗ ಆ ವ್ಯಕ್ತಿ ಹೇಳ್ತಾರೆ, ನನ್ನ ತಂದೆ ತೀರ್ಕೊಂಡಿದ್ರು, ಅವ್ರದ್ದು ಹೆಣ ಇತ್ತು, ಆ ಸಮಯದಲ್ಲಿ ಆ ಉದ್ದಿನ ಕಡ್ಡಿಯನ್ನು ಹಚ್ಚಿದ್ರು.
ಹ್ಮ್. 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 ಹ್ಮ್.
ಅದು ಅಚಾನಕ್ ಅವ್ರ ತಂದೆ ಸತ್ತೋಗಿರೋದು.
ಹ್ಮ್.
ಈತನಿಗೆ ಶಾಕ್ ಆಗಿ ಆ ಹೆಣ ನೋಡಕ್ ಬಂದಾಗ ಆ ವಾಸನೆ ಏನಾಯ್ತು, ಸಬ್ಕಾನ್ಷಿಯಸ್ ಮೈಂಡ್ ಒಳಗಡೆ ಹೋಯ್ತು.
ಹ್ಮ್. ಹ್ಮ್. ಹ್ಮ್.
ಹೋದಾಗ ಸೊ ಈ ಥರ ಘಟನೆಗಳು ನಡೆಯೋದನ್ನ ಭಯ ಹುಟ್ಕೊಂಡ್ಬಿಡ್ತು, ಅಂತಂದ್ರೆ ಸತ್ತೋಗ್ಬಿಟ್ರಲ್ಲ ಅಂತ.
ಹ್ಮ್. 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 ಹ್ಮ್.
ಹಾಗಾಗಿ ಆತನಿಗೆ ಆ ವಾಸನೆ ತಗೊಂಡ ತಕ್ಷಣ ಆ ಭಯ ಶುರುವಾಗೋದು.
ಹ್ಮ್.
ಇವ್ರೇನ್ ಮಾಡಿದ್ರು, ಆತನ ಸಬ್ ಕಾನ್ಷಿಯಸ್ ಮೈಂಡ್ನಲ್ಲಿ ಹಾಕಿದ್ರು, ನಿನಗೆ ಇನ್ನು ಮುಂದೆ ಈ ವಾಸನೆ ನೀನು ತಗೊಂಡಾಗಲೂ ನಿನಗೆ ಭಯ ಬರುವುದಿಲ್ಲ, ಏಕೆಂದರೆ ಆ ವಾಸನೆ ತಗೊಂಡ ತಕ್ಷಣ ಒಬ್ಬೊಬ್ಬರೇ ಸಾಯಬೇಕು ಅನ್ನೋ ನಿಯಮಗಳು ಇಲ್ಲ ಅಂತ ಅದನ್ನು ಫೀಲ್ಡ್ ಮಾಡಿದಾಗ ಆ ವ್ಯಕ್ತಿ ಆರೋಗ್ಯವಂತರಾದರು.
ಹ್ಮ್. ಹ್ಮ್.
ಅಂದರೆ ಯಾವ ಸಮಯದಲ್ಲಿ ಹೇಗೆ ನಮ್ಮ ಅವಚೇತನ ಮನಸ್ಸು ಫೀಲ್ಡ್ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕಂದರೆ ಆ ಸಮಯದಲ್ಲಿ ಉದ್ವೇಗದಲ್ಲಿ ಇದ್ದ, ಭಾವನಾತ್ಮಕವಾಗಿ ಇದ್ದ, ತುಂಬ ದುಃಖದಲ್ಲಿ ಇದ್ರು.
ಹ್ಮ್. ಹ್ಮ್.
ಹಾಗಾಗಿ ಅದು ರಿಸೀವ್ ಮಾಡ್ಕೊಂಡ್ಬಿಡ್ತು.
ಇಲ್ಲಿವರೆಗೂ ತಾವು ತುಂಬ ಚೆನ್ನಾಗಿ ಐದನೇ ವಿಧಾನ ಹಿಪ್ನಾಟಿಕ್ ಥೆರಪಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ ಅಕ್ಕರೆ, ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಓಂ ಶಾಂತಿ.
ವೀಕ್ಷಕರೇ, ನೋಡಿದ್ರಲ್ಲ, ಎಲ್ಲ ರೋಗಗಳಿಗೆ ಔಷಧಿ ಮದ್ದಲ್ಲ. ಕೆಲವು ರೋಗಗಳನ್ನು ನಾವು ಅವಚೇತನ ಮನಸ್ಸನ್ನು ಹಿಪ್ನೋಟೈಸ್ ಮಾಡುವುದರಿಂದ ಕೂಡ ತೆಗೆಯಬಹುದು, ಗುಣ ಮಾಡಬಹುದು ಅಂತ ಹೇಳಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.